ಜೈ ಭೀಮ್, ಜೈ ಹಿಂದ್, ಅಸ್ಸಲಾಮು ಅಲೈಕುಂ. ಇವತ್ತು ವಿಡಿಯೋನಲ್ಲಿ ಬಂದಿರುವ ವಿಷಯ ಏನೆಂದರೆ, ಬರುವ ಮೂರನೇ ತಾರೀಕು ಎರಡು ಸಾವಿರ ಇಪ್ಪತ್ತೈದು ಶುಕ್ರವಾರ ಇಡೀ ಕೋಲಾರೇ ಬಂದಿರುತ್ತೆ. ಯಾಕೆ ಅನ್ನೋದು ನಿಮ್ಗೆ ಎಲ್ಲ ತಿಳಿದಿದೆ. ಇವತ್ತು ನಾವು ಈ ಭಾರತ ದೇಶದಲ್ಲಿ ಬದುಕ್ತಾ ಇದ್ದೀವಿ. ನಮ್ಗೆ ಏನ್ ಬೇಕು, ನಾವು ಒಂದು ಸ್ವತಂತ್ರದಿಂದ ಓಡಾಡ್ತಾ ಇದ್ದೀವಿ. ನಮ್ಗೆ ಏನಾದ್ರೂ ತೊಂದರೆ ಬಂದಾಗ ನಾವು ಬೇಕಾದ್ರೆ ಧರಣಿ ಮಾಡ್ಬೋದು. ನಾವು ಬೇಕಾದ್ರೆ ಈ ತರ ವಿಡಿಯೋ ಮುಖಾಂತರ ನಮ್ಮ ಕಷ್ಟ ಹೇಳ್ಕೊಳ್ಬೋದು. ಮತ್ತೆ ನಮ್ಗೆ ಯಾರಿಂದಲೂ ತೊಂದರೆ ಆಗಿದ್ರೆ ನಾವು ಒಂದು ಮೆರವಣಿಗೆ ಮುಖಾಂತರ ರೋಡ್ನಲ್ಲಿ ನೂರ್ ಇನ್ನೂರ ಐನೂರು ಜನ ಸೇರಿಸ್ಕೊಂಡು ಹೋಗ್ಬೋದು. ಇದೆಲ್ಲ ರೈಟ್ ನಮ್ಗೆ ಎಲ್ಲಿಂದ ಸಿಕ್ಕಿದೆ ಅಂದ್ರೆ ನಮ್ಮ ಭೀಮರಾವ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರು ಬರ್ದಿರುವ ಸಂವಿಧಾನದಿಂದ ಇವತ್ತು ನಾವು ಇಷ್ಟು ಮಾತಾಡ್ತಾ ಇದ್ದೀನಿ. ನೀವು ಮಾತಾಡ್ಬೋದು. ಇನ್ ಇಂಥ ಸಂವಿಧಾನ ಬಂದ್ ಬರ್ದಿರುವ ನಮ್ಮ ಬಾಬಾ ಸಾಹೇಬ್ ಅವ್ರಿಗೆ ಅಪಮಾನ ಮಾಡಿದ್ದಾರೆ. ಲೋಕಸಭೆಯಲ್ಲಿ ಅಮಿತ್ ಶಾ ಅನ್ನುವ ಒಬ್ಬ ವ್ಯಕ್ತಿ ಹೋಮ್ ಮಿನಿಸ್ಟರ್ ಹೆಸರಿಟ್ಕೊಂಡು ಆತನ ಮೇಲೆ ಕೇಸ್ಗಳೈತೆ, ತಡೀಪಾರಂತ ಅವಾಗ ಅವಾಗ ಹೇಳ್ತಾನೆ ಇರ್ತಾರೆ ಜನ. ಅಂತ ಒಬ್ಬ ವ್ಯಕ್ತಿ ನಮ್ಮ ಬಾಬಾ ಸಾಹೇಬ್ಗೆ ಅವಮಾನ ಮಾಡಿದ್ದಾನೆ. ಬಾಬಾ ಸಾಹೇಬ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಬಾಬಾ ಸಾಹೇಬ್ ಅಂತ ಕರೆಯೋದು ರಾಮ ರಾಮ ದೇವರ ಅಂತ ಹೇಳಿ ನಿಮ್ಗೆ ಏಳ್ ಜನ್ಮ ಸರ್ಗ್ ಸಿಗುತ್ತೆ ಅಂತ ನಮ್ಮ ಬಾಬಾ ಸಾಹೇಬ್ ಅವ್ರಿಗೆ ಅಪಮಾನ ಮಾಡಿದ್ದಾರೆ. ಆದ್ರೇನು ಕೆಲವು ಕಿಡಿಗೇರಿಗಳು ಇದ್ರಾಗೇನು ಇದ್ದಾರೆ. ನಮ್ಮ ಈ ಕೋಲಾರದಲ್ಲಿ ಒಬ್ಬ ಇಸ್ಕೂಲ್ ಲೂಸ್ ಆಗಿ ಮೊನ್ನೆ ಭಾಷಣೆಯಲ್ಲಿ ಹೇಳ್ತಾನೆ ಆ ವ್ಯಕ್ತಿ, ಅಮಿತ್ ಶಾ ಅವರು ಆ ತರ ಹೇಳಿಲ್ಲ, ಈ ತರ ಹೇಳಿದ ಅಂತ ಹೇಳ್ತಾನೆ, ನಾಚಿಕೆ ಬರಬೇಕು. ಆತ್ಮ ಯಾರು? ಮಾಜಿ ಸಂಸದ್ ಮುನ್ಸಾಮಿ. ಅಂದ್ರೆ ಆ ಮುನ್ಸಾಮಿ ಇವತ್ತವರೆಗೂ ಯಾವ ಭಾಷಣದಲ್ಲಿ ಮುಸ್ಲಿಮರ ಹೆಸರು, ಪಾಕಿಸ್ತಾನ ಹೆಸರು ತಗೊಳ್ಳೋವರೆಗೂ ಅವನು ತಿಂದಿರುವ ಹೊಟ್ಟೆಯಲ್ಲಿ ಜೀರ್ಣ ಆಗಲ್ಲ. ಅವನು ಮುಸಲ್ಮಾನ ಹೆಸರು ಹೇಳ್ಬೇಕು, ಇಲ್ಲ ಪಾಕಿಸ್ತಾನ ಅಂತ ಹೇಳಲೇಬೇಕು, ಇಲ್ಲ ಅಂದ್ರೆ ಅವನಿಗೆ ಜೀರ್ಣನೇ ಆಗಲ್ಲ. ಇಂಥ ವಿಷ ಹಾಕುವ ವ್ಯಕ್ತಿಗಳಿಗೆ ನಾವು ದೂರ ಮಾಡಬೇಕಾದ್ರೆ ನಾವೆಲ್ಲ ಒಂದಾಗಿ ಒಗ್ಗಟ್ಟಾಗಿ ಬರುವ ಶುಕ್ರವಾರ ದಿನ, ನಾನು ಯಾವ ಸಮಾಜ ಆದಾರು ಈ ಸಮಾಜ ಆ ಸಮಾಜ ನಾನು ಹೇಳಲ್ಲ, ನಾವೆಲ್ಲ ಮನುಷ್ಯರು, ಮನುಷ್ಯತ್ವ ನಮ್ಮಲ್ಲಿ ಇದ್ರೆ ನಾವೆಲ್ಲ ಒಂದಾಗಿ ಬಾಬಾ ಸಾಹೇಬ್ಗೆ ಆಗಿರುವ ಅಪಮಾನಕ್ಕೆ ನಾವು ಉತ್ತರ ಕೊಡ್ಲೇಬೇಕು. ನಾನು ಇನ್ನೊಂದು ಮಾತು ಹೇಳಕ್ ಇಷ್ಟಪಡ್ತೀನಿ. ಇವತ್ತು ಸುಮಾರು ನಮ್ಮ ಭಾರತ ದೇಶದಲ್ಲಿ ನೂರ ಮೂವತ್ತು ಎರಡು ರಿಸರ್ವೇಶನ್ ಸೀಟ್ಗಳೈತೆ. ಅದ್ರಾಗ ಬಿಜೆಪಿ ಪಕ್ಷದಲ್ಲಿ ಎಷ್ಟಿದ್ದಾರೆ ಅನ್ನೋದು ನನ್ಗೆ ಅದರದು ಇದು ಗೊತ್ತಿಲ್ಲ. ಅಂದ್ರೆ ನೂರ್ ಸೀಟ್ ಆದ್ರೂನು ಆ ಭಾರತ ಜನತಾ ಪಾರ್ಟಿಯಲ್ಲಿ ಇರ್ತಾರೆ ರಿಸರ್ವೇಶನ್ ಅವರು. ನಾನೇನ್ ಅವ್ರಿಗೆ ಹೇಳಕ್ ಇಷ್ಟಪಡ್ತೀನಿ, ಆ ಲೋಕಸಭಾದಲ್ಲಿ ಯಾವಾಗ ಅಮಿತ್ ಶಾ ಈ ಮಾತು ಹೇಳಿದ್ರು ಆವಾಗ ಎದ್ ನಿಂತ್ಕೊಂಡೇ ಆಗಿತ್ತೀರೆಲ್ಲಾರು, ನೀವು ಬಾಬಾ ಸಾಹೇಬ್ಗೆ ಅಪಮಾನ ಮಾಡ್ತಾ ಇದ್ದೀರಾ ಅನ್ನೋದು ಆವಾಗ ಎದ್ ನಿಂತ್ಕೊಂಡೇ ಆಗಿತ್ತು. ಆದ್ರೆ ಎಲ್ಲಾರು ಅವ್ರ ಹೊಟ್ಟೆದು ಅವ್ರ ಹೆಂಡತಿ ಮಕ್ಕಳದು ಯೋಚನೆ ಮಾಡ್ತಾ ವಿನಃ ನಮ್ಮ ಭಾರತ ದೇಶದು ಈ ಸಂವಿಧಾನ ಬರ್ದಿರುವ ನಾವ್ ಇವತ್ತು ಸಂತೋಷದಿಂದ ಸ್ವತಂತ್ರದಿಂದ ಬದುಕ್ತಾ ಇದೀವಿ ಅಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಕಾರಣ. ಅಂತ ಅವ್ರಿಗೆ ಅಪಮಾನ ಮಾಡಿದ್ರೆ ನೀವು ಕೇಳ್ಕೊಂಡಿದ್ದೀರಾ ಆ ಸಮಾಜ ಅವರೇ ಅಂದ್ರೆ ನಾಚಿಕೆಯ ಸಂಗತಿ ಇದು. ಅದಕ್ಕೆ ನಾನು ಇವತ್ತು ಎಲ್ಲಾರ್ಗೆ ನಮ್ಮ ಕೋಲಾರ ಸಮಾಜ ಹೆಸರನ್ನು ಹೇಳಲ್ಲ, ನಾವೆಲ್ಲ ಮನುಷ್ಯರು ಒಂದಾಗಿ ಶುಕ್ರವಾರ ಮೂರನೇ ತಾರೀಕು ಎಲ್ಲಾ ಅಂಗಡಿಗಳು ಬಂದ್ ಮಾಡಿ ಅಮಿತ್ ಶಾಗೆ ಉತ್ತರ ಕೊಡಬೇಕು ಅಂತ ಹೇಳಿ ನನ್ನ ಈ ಮಾತು ಮುಗಿಸ್ತೀನಿ. ಈ ಮಾತಿಂದ ನಂದು ಯಾರಿಗೇನೋ ದುಃಖ ಆಗಿದ್ರೆ ಕ್ಷಮಿಸ್ಬೇಕು. ಮತ್ತೆ ಈ ಚಾನಲ್ ನ ಸಬ್ಸ್ಕ್ರೈಬ್ ಮಾಡಿ, ದೂರವರೆಗೂ ಶೇರ್ ಮಾಡಿ, ಮತ್ತೆ ಲೈಕ್ ಮಾಡಿ. ಜೈ ಹಿಂದ್, ಜೈ ಕೋಲಾರ, ಜೈ ಭೀಮ್.